ತೆಪ್ಪ ಮೀನು ಬಲೆ ಬಲೆ ಮೀನು ಇಡ್ಲಿಕ್ಕೆ ಹೋಗಿ ಬಿದ್ದಿದ್ದಾರೆ ಮೂರು ಜನ. ಅವ್ರ ಹೆಸರು?
ಸಂದೀಪ್, ರಾಜು, ಚೇತನ್.
ಸಂದೀಪ್, ರಾಜು, ಚೇತನ್. ಸರ್, ಇದರ ಬಗ್ಗೆ ಸ್ವಲ್ಪ ಜನಗಳಿಗೆ ಒಂಚೂರು ಹೇಳ್ಬೇಕು. ಯಾಕಂದ್ರೆ ನಾಳೆ ಏನಾದರೂ ಮೀನು ಹಿಡಿತ ಈಜು ಗೊತ್ತಿಲ್ಲ, ತುಂಬ ಕಷ್ಟ ಆಗ್ತದೆ. ಅದು ಮೋಜು ಮಸ್ತಿಗೆ ಸಹ ಯಾರು ಸಹ ಹೋಗಬಾರ್ದು, ಅದು ಸಹ ಹೇಳ್ತೇನೆ ನಾನು. ಯಾಕಂದ್ರೆ ಯಾರು ತೊಂದರೆ ಆಗಬಾರ್ದು. ಸೆಲ್ಫಿ, ರೀಲ್ಸ್ ಅಂತ ಹೇಳಿ ತುಂಬ ಅಮೂಲ್ಯವಾದ ಜೀವ ಹೋಗ್ತದೆ. ಅದರಿಂದ ಮೀನು ಹಿಡಿಯುವಾಗ ಸಹ ಸ್ವಲ್ಪ ಸುರಕ್ಷಿತವಾಗಿ ಇರಬೇಕು. ಅದರ ಬಗ್ಗೆ ನೀವೆರಡು ಜನಗಳಿಗೆ ಹೇಳ್ಬೇಕು ಸರ್.
ಇದು ಶರಾವತಿ ಹಿನ್ನೀರಿನ ಪ್ರದೇಶದಲ್ಲಿ ಸಾಮಾನ್ಯವಾಗಿ ನಮ್ಮ ಲಾಂಚಿನ ಆಕರ್ಷಣೆಯ ಕಾರಣಕ್ಕೆ ಮತ್ತು ಸಿಗಂದೂರು ಪ್ರವಾಸದ ಹಿನ್ನೆಲೆಯಲ್ಲಿ ಲಕ್ಷಾಂತರ ಜನ ನಮ್ಮ ದ್ವೀಪಕ್ಕೆ ಬರ್ತಾರೆ. ಬಂದವರು ಇಲ್ಲಿ ದೇವಸ್ಥಾನ ಪ್ರವಾಸ ಮಾಡೋ ಜೊತೆಗೆ ಹಿನ್ನೀರಿನಕ್ಕೆ ಆಕರ್ಷಿತರಾಗಿ ಕೆಲವೊಂದು ಸಂದರ್ಭದಲ್ಲಿ ಮೋಜು ಮಸ್ತಿ ಜೊತೆಗೆ ಕೆಲವೊಮ್ಮೆ ಹೊಳೆ ಊಟ ಈ ಥರದ ಇದಕ್ಕೆ ಹೊರಟು ಬಿಡ್ತಾರೆ.
ಖಂಡಿತ.
ಹೊರಟಂಥ ಸಂದರ್ಭದಲ್ಲಿ ಇದು ಇವತ್ತು ನಮ್ಮ ತುಮರಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕಳಸವಳ್ಳಿ ಗ್ರಾಮದ ಕಳಸವಳ್ಳಿಯ ಶರಾವತಿ ಹಿನ್ನೀರಿನಲ್ಲಿ ಈ ಘಟನೆ ನಡೆದಿದೆ. ಇಲ್ಲಿಯ ಸ್ಥಳೀಯರಾಗಿರ್ತಕ್ಕಂಥ ಮೂರು ಜನ ಯುವಕರೇ, ಆ್ಯಕ್ಚುಲಿ ಇವರು ಸ್ಥಳೀಯರು, ಇವರಿಗೆ ಇಲ್ಲಿನ ಭೌಗೋಳಿಕ ಪರಿಚಯ ಇದ್ದರೂ ಕೂಡ ಇದರ ಆಳವನ್ನು ಅರಿಲಿಕ್ಕೆ ಆಗದನೆಯ ಇವರು ನಿನ್ನೆ ಹೊಳೆ ಊಟಕ್ಕೆ ಹೋಗಿದ್ದಾರೆ. ಹೋದ ನಂತರದಲ್ಲಿ ಈ ಘಟನೆ ನಡೆದಿದೆ. ನಿನ್ನೆ ಮಧ್ಯಾಹ್ನ 3:30 ಹೊತ್ತಿಗೆ ಈ ಘಟನೆ ನಡೆದಿದೆ. ಆ ನಂತರದಲ್ಲಿ ಮಾಹಿತಿಯನ್ನು ಪಡೆದ ನಂತರದಲ್ಲಿ ಇಲ್ಲಿರ್ತಕ್ಕಂಥ ಮೂರು ಜನ ಯುವಕರು ಕೂಡ ನಮ್ಮ ದ್ವೀಪದ ಆಸ್ತಿ ಆಗಿರ್ತಕ್ಕಂಥ ಯುವಕರು. ಒಬ್ಬರು ಸಂದೀಪ್ ಅಂತೇಳಿ, ಅವರು ಸೀಗೆ ಕಣಿವೆ ಅಂತ ಹೋಟೆಲನ್ನು ನಡೆಸ್ತಾ ಇದ್ರು ಸಿಗಂದೂರಿನಲ್ಲಿ. ಬಂದಿರತಕ್ಕಂಥ ಲಕ್ಷಾಂತರ ಜನ ಭಕ್ತರಿಗೆ ಅಲ್ಲಿ ಊಟವನ್ನು ಆ ರೀತಿಯ ಸೇವೆಯಲ್ಲಿ ಆ ಹೋಟೆಲ್ನ ಸೇವೆ ಮಾಡಿಕೊಂಡು ಜೊತೆಗಿದ್ದವರು, ಜೊತೆ ಸಾರ್ವಜನಿಕ ಸೇವೆಯಲ್ಲಿ ತೊಡಗಿಸ್ಕೊಂಡಿರೋರು ಒಬ್ಬರು. ಇನ್ನೊಬ್ಬರು ರಾಜು ಅಂತೇಳಿ, ಅವರು ನಮ್ಮ ದ್ವೀಪಕ್ಕೆ ಬರುವಂಥ ಸಂದರ್ಭದಲ್ಲಿ ಆ ಭಾಗದಲ್ಲಿ ಲಾಂಚ್ ನಿಲ್ದಾಣ ಇದೆ, ಅಲ್ಲಿ ಗೇಟನ್ನು ನಿರ್ಮಾಣ ಮಾಡಿದೆ ತಾಲೂಕು ಆಡಳಿತ. ಆ ಲಾಂಚನ್ನು ನಮ್ಮ ಭಾಗಕ್ಕೆ ಈ ಕಡೆ ದಾಟಿಸುವವರೇ ಅವರಾಗಿದ್ದರು. ಗೇಟ್ ನಿರ್ವಹಣೆ ಮಾಡುವಂಥ ಯುವಕ, ಭಾಳ ಸಜ್ಜನ ಯುವಕ, ಜೊತೆಗೆ ಭಾಳ ತನ್ನ ಸ್ಮೂತ್ ಆಗಿರ್ತಕ್ಕಂಥ ಧ್ವನಿಯಿಂದ, ಬಿಹೇವಿಯರಿಂದ ಇಡೀ ರಾಜ್ಯಾದ್ಯಂತ ಬಂದಿರ್ತಕ್ಕಂಥ ಟೂರಿಸ್ಟ್ ಅವನಿಗೆ ಫೋನ್ ಮಾಡ್ಕೊಂಡು ಬರುವಂತಹ ಇವನು. ಇನ್ನೊಬ್ಬರು ಚೇತನ್ ಜೈನು, ನಮ್ಮ ಸಿಗಂದೂರಿನಲ್ಲಿ ಆತ ಕೂಡ ಒಂದು ಸಣ್ಣದೊಂದು ಅಂಗಡಿ ಇಟ್ಕೊಂಡಿರ್ತಕ್ಕಂಥವ್ರು. ಆತ ತುಂಬ ಯಂಗ್ ಟರ್ಕ್, ಸಾರ್ವಜನಿಕ ಈ ನಾಡಿದ್ದು ಅವನಿಗೆ ಟೂರ್ನಮೆಂಟ್ ಇಟ್ಕೊಂಡು ಆಯೋಜನೆ ಮಾಡ್ಕೊಂಡಿದ್ದೆ. ನಿನ್ನೆ ಸಾಯಂಕಾಲ ಅವನು ಏನೇನು ಆರ್ಡ್ರ್ ಮಾಡಿದಾನೆ ಅವೆಲ್ಲವೂ ಕೂಡ ಅವನ ಹೆಸರಿಗೆ ಪೋಸ್ಟಲ್ಲಿ ಇದರಲ್ಲಿ ಬಂದಿತ್ತು. ಅದು ಅವನಿಗೆ ಪಾರ್ಸಲ್ ಲಾಸ್ಟ್ ಬಸ್ಸಿಗೆ ಕಳಿಸ್ಕೊಟ್ಟಿದ್ರು. ಅಷ್ಟು ಸಾರ್ವಜನಿಕ, ಅವನ ಜೊತೆ ನೂರಾರು ಜನ ಯುವಕರನ್ನ ಇಟ್ಕೊಂಡು ಜೊತೆ ಜೊತೆಗಿದ್ದವರು. ಬಟ್ ಮೂರು ಜನ ಕೂಡ ನಿನ್ನೆ ಒಟ್ಟು ಐದು ಜನ ಹೋದವರು ಮೂರು ಜನ ಈ ದುರಂತ ಸಾವಿಗೆ ಕಾರಣ ಆಗಿದ್ದಾರೆ. ಜೊತೆಗೆ ಇವತ್ತು ನಮಗೆ ಈ ಹೊತ್ತಿನಲ್ಲಿ ನಮಗೆ ನಿನ್ನೆಯಿಂದ ನಮಗೆ ನಿನ್ನೆ ಸಂಜೆ ಅಗ್ನಿಶಾಮಕ ದಳದವ್ರು ಬಂದರು, ಕಾರ್ಗಲ್ ಪೊಲೀಸ್ ಠಾಣೆಯವರು ಬಂದರು. ನಮಗೆ ನಿನ್ನೆ ತಡರಾತ್ರಿ ಆಗಿದ್ದರಿಂದ ನಮಗೆ ಇಲ್ಲಿ ಇದು ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ, ಶೋಧ ಕಾರ್ಯ ಸಾಧ್ಯ ಆಗಿರಲಿಲ್ಲ. ನಿನ್ನೆ ಸಂಜೆ ನಮ್ಮ ಈಶ್ವರ್ ಮಲ್ಪೆ ಸರ್ ಅವರನ್ನು ನಾವು ಸಂಪರ್ಕ ಮಾಡಿದ್ವಿ. ಸಂಪರ್ಕ ಮಾಡಿದ ನಂತರ ದಯಮಾಡಿ ಬರಬೇಕು ಸರ್, ಹೀಗಿದೆ ಅನ್ನುವಂಥ ವಸ್ತು ವಿಷಯ ಹೇಳಿದ್ವಿ. ಅವರಿಗೆ 10 ಗಂಟೆ ರಾತ್ರಿಗೆ ಫೋನ್ ಮಾಡಿದ್ರು. ಅವ್ರು 12 ಗಂಟೆಗೆ ಅಲ್ಲಿಂದ ಹೊರಟು ಬೆಳಗಿನ ಜಾವ 5 ಗಂಟೆಗೆ ದ್ವೀಪವನ್ನು ತಲುಪಿದ್ದಾರೆ. 6 ಗಂಟೆ ಹೊತ್ತಿಗೆ ಇಲ್ಲಿದ್ದರು. ಬೆಳಗ್ಗೆ 7 ಗಂಟೆದ ಶೋಧ ಕಾರ್ಯ ಆರಂಭ ಆಗಿ ಸುಮಾರು 2 ಗಂಟೆಗಳ ಕಾಲ ಶೋಧ ಕಾರ್ಯವನ್ನು ನಡೆಸಿ ಈ ಮೂರು ಶವಗಳನ್ನು ಮೇಲೆತ್ತುವ ಏನು ಕಾರ್ಯಾಚರಣೆ ಇದೆ, ಅದು ಯಶಸ್ವಿಯಾಗಿದೆ. ಬಟ್ ನಮಗೆ ಈ ಹೊತ್ತಿನಲ್ಲಿ ಇಡೀ ದ್ವೀಪ ನಾವು ಬಹಳ ದುಃಖದಲ್ಲಿದ್ದೀವಿ, ನೋವಿನಲ್ಲಿದ್ದೇವೆ. ಕಾರಣ ನಮಗೆ ಈ ದುರಂತವನ್ನು ಅರಗಿಸಿಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ. ಈ ಹೊತ್ತಿನಲ್ಲಿ ನಮ್ಮ ಸಬ್ ಇನ್ಸ್ಪೆಕ್ಟರ್ ಸರ್ ಮತ್ತು ನಮ್ಮ ಮಲ್ಪೆ ಸರ್ ಅವರು ಇಷ್ಟೋ ತನಕ ಇದನ್ನೇ ಹೇಳ್ತಾ ಇದ್ರು, ದಯಮಾಡಿ ಬರುವಂಥವ್ರು ಮೋಜು ಮಸ್ತಿ ಅನ್ನೋ ಮಸ್ತಿಗಿಂತ ನಿಮ್ಮ ಬದುಕು, ಜೀವ, ನಿಮ್ಮ ಕುಟುಂಬ ಅದು ಬಹಳ ಮುಖ್ಯ ಆಗಿರ್ತಕ್ಕಂಥದ್ದು. ದಯಮಾಡಿ ಇಂತಹ ಚಟುವಟಿಕೆಗಳಿಗೆ ಹೋಗ್ಬೇಡಿ. ಒಂದು, ಇದ್ರ ಜೊತೆ ಜೊತೆಯಲ್ಲಿ ನಿಮಗೆ ಈಜು ಬರಲ್ಲ ಅನ್ನೋದಾದರೆ ಆ ಹೊತ್ತಲ್ಲಿ ನದಿಗೆ ಇಳಿಯುವಂಥ ಸಾಹಸಕ್ಕೆ ದಯಮಾಡಿ ಹೋಗ್ಬೇಡಿ. ನದಿ ಈಜು ಬರುವವರು ಕೂಡ ಸೇಫ್ಟಿ ಆಗಿರ್ತಕ್ಕಂಥ ಮೆಜರ್ಸ್ಗಳನ್ನು ಬಳಸಬೇಕು ಅನ್ನುವಂಥದ್ದನ್ನು ಈಶ್ವರ್ ಸರ್ ಅವರು ಇಷ್ಟೋ ತನಕ ಹೇಳಿದ್ರು.
ಹಲೋ.
ಮತ್ತು ಅಷ್ಟು ದೂರದಿಂದ ಇಲ್ಲಿಗೆ ಬಂದಿದ್ದಾರೆ ಈಶ್ವರ್ ಸರ್ ಅವರ ತಂಡ.
ಹಾಂ.
ಅವರು 40 ಅಡಿ ಆದ್ರನ್ನ ಅವರು ಎಕ್ಸ್ಪ್ಲನೇಷನ್ ಕೊಡ್ತಾರೆ ಸರ್. ಎಷ್ಟು ಅಡಿ ಆಳದಲ್ಲಿ?
ಇಬ್ಬರು ಸಹ 40 ಅಡಿಯಲ್ಲಿ ಇತ್ತು, ಮತ್ತೊಬ್ಬಂದು 20-25 ಅಡಿಯಲ್ಲಿ ಇತ್ತು.
ಒಬ್ರು 25 ಅಡಿ ಆಳದಲ್ಲಿ, ಇನ್ನೊಬ್ರು 40 ಅಡಿ ಆಳದಲ್ಲಿ ಶವ ಪತ್ತೆ ಆಗಿದೆ. ಇಬ್ಬರು ಜೊತೆ ಜೊತೆಯಲ್ಲಿ ಬೆಂಚಾಗಿ ಇಬ್ಬರಿದ್ರು, ಒಬ್ಬರು ಪ್ರತ್ಯೇಕವಾಗಿದ್ರು. ನಿನ್ನೆ ಸಂಜೆ ಸರ್ ಬಂದಿದ್ದಾರೆ. ಸರ್, ಈ ಸಂದರ್ಭ ಯಾಕೆ ಈ ವಿಡಿಯೋ ಮಾಡ್ತಾ ಇದ್ದೀವಿ, ಸಾರ್ವಜನಿಕವಾಗಿರ್ತಕ್ಕ ಎಚ್ಚರ, ಎಸ್ಪೆಷಲಿ ಹೊಸ ತಲೆಮಾರಿನ ಯುವಕರುಗಳು ಈ ನದಿಯ ಆಕರ್ಷಣೆಗೊಳಗಾಗಿ ಹೀಗೆ ಹೋಗೋದ್ರಿಂದ ಅವರಿಗೆ ಕಿವಿ ಮಾತನ್ನು ಸರ್ ಅವರು ಹೇಳ್ತಾರೆ.
ಹಾಂ. ಸರಿ ಸರಿ.
ಏನಿಲ್ಲ, ಪೊಲೀಸ್ ಇಲಾಖೆ ವತಿಯಿಂದ ನಾವು ಹೇಳಲಿಕ್ಕೆ ಇಷ್ಟಪಡೋದು ಇಷ್ಟೇ, ಏನಿಲ್ಲ, ನಿಮ್ಮ ಶಕ್ತಿ ಮತ್ತು ದೌರ್ಬಲ್ಯಗಳ ಅರಿವು ನಿಮಗಿರಬೇಕು. ಎಲ್ಲಿ ನಿಮ್ಮ ಶಕ್ತಿ ಇರುತ್ತೆ ಅಲ್ಲಿ ತೋರ್ಪಡಿಸಿ, ಅಥವಾ ಎಲ್ಲಿ ನಿಮ್ಮ ದೌರ್ಬಲ್ಯಗಳಿದೆ ಅದು ಜೀವ ಹೋಗುವ ಮಟ್ಟಿನ ಪರಿಸ್ಥಿತಿಯನ್ನು ತಂದು ಒದಗುವಂತೆ ಇರಬಾರ್ದು. ಯಾರು ಕೂಡ ಯಾರದೇ ಆದರೂ ಒಂದು ಜೀವ ಅಂತಂದರೆ ಒಂದು ಕುಟುಂಬದ ಆಸ್ತಿ, ಹೌದಾ? ಈಗ ಒಬ್ಬೊಬ್ಬ ಸಂದೀಪನ ಹಿಂದೆ ಅವರು 10 ಜನ ಅವಲಂಬಿತರಿರ್ತಾರೆ, ಒಬ್ಬ ಚೇತನ್ ಹಿಂದೆ 10 ಜನ ಇರ್ತಾರೆ, ಹಾಗೆ ರಾಜುನಿಂದ 10 ಜನ ಇರ್ತಾರೆ. ಈ ರೀತಿ ಇರಬೇಕಾದ್ರೆ ನಾವು ನಮ್ಮ ಜೀವವನ್ನು ಪಣಕ್ಕಿಟ್ಟು ಬೇರೆಯವರ ಜೀವಕ್ಕೂ ಕೂಡ ತೊಂದರೆ ಉಂಟು ಮಾಡೋದಂಥದ್ದು ಆಗಬಾರ್ದು.
ಹಲೋ ಹಲೋ ಹಲೋ.
ಯಾಕಂದರೆ ಅವ್ರ ಕುಟುಂಬ ಅವ್ರನ್ನ ನಂಬಿರುತ್ತೆ, ಆ ದುಃಖವನ್ನು ಭರಿಸೋ ಅವ್ರು ಮೀರಿ ಇದೇ ರೀತಿಯಾಗಿ ಈಜು ಬರದೇ ಇದ್ದಂತಹ ಸಂದರ್ಭದಲ್ಲಿ ಆಗದಂಥ ಅವಘಡಗಳು, ಹಾಗೆಯೇ ಸೆಲ್ಫಿಗಳು, ಮತ್ತು ಈಗ ಯಾವುದೇ ಪ್ರವಾಸೋದ್ಯಮದ ಕ್ಷೇತ್ರ ನಮ್ಮ ಸಿಗಂದೂರು ನಮ್ಮ ವಿಶ್ವದಲ್ಲೇ ಪ್ರಖ್ಯಾತಿಯನ್ನು ಪಡಿತಾ ಇದೆ.
ಇದ್ದೇನೆ, ಮಾಹಿತಿ ಆಯ್ತು, ಇದ್ದೇನೆ. ಸರಿ ಆಯಿತು. 5 ನಿಮಿಷ ಮಾಡ್ತೀನಿ.
ಇಂಥ ಸಂದರ್ಭದಲ್ಲಿ ಬರ್ತಕ್ಕಂಥ ಪ್ರವಾಸಿಗರೆಲ್ಲರೂ ಕೂಡ ಶರಾವತಿ ಹಿನ್ನೀರಿನಲ್ಲಿ ಆಡ್ತಕ್ಕಂಥ ಆಟಗಳು ಅಥವಾ ಯಾವುದೇ ಮೋಜು ಮಸ್ತಿಗಾಗಿ ನಡೆಸ್ತಕ್ಕಂಥ ಚಟುವಟಿಕೆಗಳನ್ನು ಈ ಕೂಡಲೇ ಈ ಘಟನೆಗಳಿಂದ ಅರ್ಥ ಮಾಡಿಕೊಂಡು ಮುಂದುವರೆದು ಈ ರೀತಿ ಮತ್ತೆ ಮತ್ತೆ ಪದೇ ಪದೇ ಮರುಕಳಿಸಂತ ಆಗದೇ ಇರಲಿ. ಹಾಗೆಯೇ ಈಶ್ವರ್ ಮಲ್ಪೆ ಅವರು ಒಳ್ಳೆಯ ಉತ್ತಮ ಕಾರ್ಯ, ಯಾಕಂದರೆ ಸ್ಥಳೀಯರು ಸ್ಪಂದಿಸಿ ಕೇಳಿದ ತಕ್ಷಣವೇ ಸ್ಪಂದಿಸಿ ಮುಂಜಾನೆಯೇ ಆಗಮಿಸಿ ಇಲ್ಲಿ ತಮ್ಮ ಶೋಧ ಕಾರ್ಯವನ್ನು ನಡೆಸಿ ಕನಿಷ್ಠ ಒಂದು 2 ಗಂಟೆಗಳಲ್ಲಿ ತಮ್ಮ ಕಾರ್ಯದಲ್ಲಿ ಯಶಸ್ವಿಯಾಗಿ ಕುಟುಂಬಗಳಿಗೆ ಸಾಂತ್ವನ ಹೇಳುವಂತಹ ಕೆಲಸವನ್ನು ಮಾಡಿದ್ದಾರೆ. ಹಾಗೆಯೇ ನಮ್ಮ ಅಗ್ನಿಶಾಮಕ ತಂಡದವರು ಕೂಡ ನಿನ್ನೆ ರಾತ್ರಿಯೇ ಬಂದು ಎಲ್ಲ ಸಜ್ಜು ಮಾಡಿಟ್ಟುಕೊಂಡಿದ್ದರು. ಅದೇ ರೀತಿಯಾಗಿ ಈಗ ಆಗಮಿಸಿ ಸ್ಥಳದಲ್ಲಿ ಅವರು ಜೊತೆಗಿದ್ದಾರೆ. ಅವರು ಕೂಡ ಈ ಸುರಕ್ಷತೆಗಳ ಬಗ್ಗೆ, ಈ ಥರ ಆಗದಂತಹ ಘಟನೆಗಳ ಬಗ್ಗೆ ಒಂದೆರಡು ಮಾತನ್ನು ಹೇಳ್ತಾರೆ.
ಇವಾಗ ಏನಿದು ಸಿಗಂದೂರು ಕ್ಷೇತ್ರ ಇದೆ, ಇದು ಪ್ರವಾಸಿ ತಾಣ. ಎಲ್ಲ ಹೇಳಿದ ಹಾಗೆ ಇವರೆಲ್ಲರೂ ಒಳ್ಳೆ ಜಾಬ್ ಇದ್ದವರು, ಒಳ್ಳೆ ಕೆಲಸದ ಮಾಡ್ಕೋತಿ ಬಂದವರು, ಸಜ್ಜನರೇ ಇವರೆಲ್ಲರೂ. ಆದರೆ ಮೋಜು ಮಸ್ತಿಗೆ ಹೋದಾಗ ಪ್ರಿಕಾಷನ್ಸ್ ಏನೂ ಇಲ್ಲ, ರಕ್ಷಣಾತ್ಮಕ ಏನೂ ಇಲ್ಲ. ಇವರಿಗೆ ಗೊತ್ತು, ಭಯ ಬರ್ತೆ ಇಲ್ಲಿ ಇರ್ತಾರೆ, ಹುಟ್ಟಿದಾಗನ ಇಲ್ಲಿ ಇರ್ತಾರೆ, ಹೊಳೆ ಪಕ್ಕದಲ್ಲೇ ಹುಟ್ಟಿರ್ತಾರೆ. ಆದರೆ ಪ್ರಿಕಾಷನ್ಸ್ ಇಲ್ಲ, ಸ್ವಿಮ್ಮಿಂಗ್ ಕಲ್ತಿಲ್ಲ. ನೀವು ಪ್ರಿಕಾಷನ್ಸ್ ತಗೊಳ್ಳೋದೇ ನಿಮ್ಮ ನಿಮ್ಮ ಪಾಡಿಗೆ ಹೋದರೆ ಇವಾಗ ಯಾರಿಗೂ ಮಾಡಕ್ಕೆ. ಈ ಥರ ಗುಡ್ಡ ಇದೆ, ಇಲ್ಲಿ ಬಂದು ಹೋಗೋದಕ್ಕೇನೂ ಇಲ್ಲ. ನೀವು ತೆಪ್ಪಗಳು ಹಾಕೊಂಡು ಹೋಗ್ತೀರಾ, ತೆಪ್ಪಗಳು ಚೆನ್ನಾಗಿರಲ್ಲ, ಒಂದಿಷ್ಟು ಹೋಲಾಗಿರ್ತವೆ, ನೀವು ತೆಪ್ಪಗಳು ನಡ್ಸೋದಕ್ಕೆ ಬರುವುದಿಲ್ಲ. ನೀವು ಲೈಫ್ ಜಾಕೆಟ್, ಲೈಫ್ ಆಯ್ತು, ಏನೂ ಯಾವುದೇ ರೀತಿಯಾದ ಪ್ರಿಕಾಷನ್ಸ್ ಏನೂ ಇರಲ್ಲ ನಿಮ್ಮ ಹತ್ರ. ಯಾರಿಗೇನು ಗೊತ್ತಿಲ್ಲ. ಈಗ ನಾವು ಒಳಗೆ ಹೋಗ್ತೀವಿ ಅಂತಂದ್ರೆ ಒಳ್ಳೆ ಬರ್ತೀವಿ ಅಂತ ಯಾರಿಗೂ ಗೊತ್ತಿರಲ್ಲ. ಪ್ರಿಕಾಷನ್ಸ್ ಬೇಕೇ ಬೇಕು, ಹೌದಾ? Precaution is better than cure, ಹೌದಾ? ಯಾವಾಗ ಮುಂಜಾಗ್ರತೆ ಎದಕ್ಕೆ ತಗೋಬೇಕಂತಂದ್ರೆ ಈ ಕಾರಣಕ್ಕಾಗಿ ತಗೋಬೇಕು. ಈಗ ಮೂರು ಐದು ಜನದಲ್ಲಿ ಇಬ್ಬರು ಬದುಕಿದ್ದಾರೆ. ಅದೃಷ್ಟವಶಾತ್ ಅವ್ರು ಬದುಕಿದ್ದಾರೆ, ಇವರೆಲ್ಲ ತೀರ್ಕೊಂಡ್ರು. ಯಾಕಂದ್ರೆ ಅವ್ರಿಗೆ ಸ್ವಿಮ್ಮಿಂಗ್ ಬರ್ತಾ ಇತ್ತು. ನೀವು ಸ್ವಿಮ್ಮಿಂಗ್ ಬರ್ತಾ ಇಲ್ಲ ಅಂತ ಅಂತಲ್ಲ, ಈ ಥರ ಮೋಜು ಮಸ್ತಿ ಹೋಗುವಾಗ ದಯವಿಟ್ಟು ಎಲ್ಲರೂ ಪ್ರಿಕಾಷನ್ಸ್ ತಗೊಳ್ಳೇಬೇಕು. ನೀವು ಇಲ್ಲೇ ಗೊತ್ತೇ ಇರುತ್ತೆ ನಿಮಗೆ, ಯಾವ ಆಳ ಇರುತ್ತೆ, ನದಿಯಲ್ಲಿರುತ್ತೆ, ಯಾವ ಥರ ಹರಿಯುತ್ತೆ, ಯಾವಾಗ ಹೋಗ್ಬೇಕು, ಯಾವಾಗ ಬರಬೇಕು. ದಯವಿಟ್ಟು ಎಲ್ಲ ಗ್ರಾಮಸ್ಥರಿಗೆ ಇದೊಂದು ವಿನಂತಿ, ಯಾರು ನಿಮ್ಮ ಜೀವದ ಜೊತೆ ಆಟ ಆಡೋಕೆ ಹೋಗಬೇಡಿ, ಆಯಿತಾ?
ಈ ಕ್ಷಣದ ಇಲ್ಲಿನ ಇದು ನಮ್ಮೆಲ್ಲರ ದ್ವೀಪದ ಜನರ ಪರವಾಗಿ, ಸಾಗರದ ತಾಲೂಕಿನ ಶಿವಮೊಗ್ಗ ಜಿಲ್ಲೆಯ ಜನತೆ ಪರವಾಗಿ, ಶಿವಮೊಗ್ಗ ಜಿಲ್ಲಾಡಳಿತ ಪರವಾಗಿ ನಮ್ಮ ಈಶ್ವರ್ ಮಲ್ಪೆ ಸರ್ ಅವರಿಗೆ ಕೃತಜ್ಞತೆಗಳನ್ನು ಹೇಳಲಿಕ್ಕೆ ಬಯಸ್ತೇವೆ. ನಮ್ಮ ಒಂದು ಒಳಿತಿನ ಕಾರ್ಯಕ್ಕೆ ನಮ್ಗೆ ಇವತ್ತು ಆ್ಯಕ್ಚುಲಿ ಈ ಶೋಧ ಕಾರ್ಯ ಬಹುಶಃ ಮಧ್ಯಾಹ್ನ ತನಕ ಆಗ್ಬಿಡ್ತಿತ್ತೇನೋ ಅನ್ನೋಷ್ಟು, ಯಾಕಂದ್ರೆ ತುಂಬ ಡೆಪ್ತಲ್ಲಿ ಇದ್ದಿದ್ದರಿಂದ ಇನ್ನೂ ಕೂಡ ನಮಗೆ ಇನ್ನೂ ಸಾಕಷ್ಟು ಸಮಯ ಹಿಡಿತಿತ್ತೇನೋ. ಅದನ್ನು ಭಾಳ ಶಾರ್ಟ್ ಆಗಿ ಮುಗಿಸಿ ನಮಗೆ ಅನುವು ಮಾಡಿಕೊಟ್ಟಿದ್ದಾರೆ. ಅವ್ರ ಮಾನವೀಯ ಕಾರ್ಯವನ್ನು ನಾವು ಈ ಸಂದರ್ಭದಲ್ಲಿ ಶ್ಲಾಘಿಸ್ತೇವೆ. ಮತ್ತು ನಮ್ಮ ಇಡೀ ಇಲ್ಲಿ ಬಂದು ಆಗಮಿಸಿರ್ತಕ್ಕಂಥವ್ರು ಎಲ್ಲ ಇಡೀ ಸಾಗರದ ಜನತೆ, ಶಿವಮೊಗ್ಗ ಜಿಲ್ಲಾಡಳಿತ ಎಲ್ಲದ ವತಿಯಿಂದ ಕುಟುಂಬಕ್ಕೆ ಸಾಂತ್ವನವನ್ನು ನಮ್ಮ ಕಡೆಯಿಂದ ಹೇಳ್ತಾ ಇದ್ದೇವೆ. ಮತ್ತು ದುಃಖ ಭರಿಸುವಂಥ ಶಕ್ತಿ ಅವರಿಗೆ ಸಿಗಲಿ ಮತ್ತು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅನ್ನುವಂಥದ್ದು ನಮ್ಮೆಲ್ಲರ ಅತ್ಯಂತ ಅಂತರಾಳದ ಒಂದು ಕರೆ ಆಗಿದೆ. ಅಷ್ಟು ಮಾತನ್ನ ಈ ಸಂದರ್ಭದಲ್ಲಿ ದಾಖಲಿಸ್ತಾ ಇದ್ದೇವೆ.